ಚಿನ್ನದ ಗಣಿಯರ ಕಾರ್ಮಿಕ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ವಿಜಯ ಭಾಸ್ಕರ್ ಅವರೇ ಹಾಗೂ ವೇದಿಕೆಯ ಮೇಲಿರ್ತಕ್ಕಂಥ ನನ್ನ ಹಟ್ಟಿ ಚಿನ್ನದ ಗಣಿಯ ಪದಾಧಿಕಾರಿಗಳೇ ಹಾಗೂ ನನ್ನ ಜಿಲ್ಲಾ ಪ್ರಧಾನ ಇದು AITCಯ ಖಜಾಂಚಿ ಆಗಿರ್ತಕ್ಕಂಥ ನನ್ನ SM ಅವರೇ, ಇವತ್ತು ನಿಮ್ಮ ಸಂಭ್ರಮಾಚರಣೆ ನೋಡೋದಕ್ಕೆ ನಮಗೆ ಆಗ್ತಾ ಇರಲಿಲ್ಲ. ನಾನು ಬರೋಕ್ಕೆ ಆಗೋದಿಲ್ಲ ಅಂತ ಹೇಳಿದಾಗ, ಇಲ್ಲ ಇಲ್ಲ ನೀವು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿ ಬರಲೇಬೇಕು ಅಂತ ಹೇಳಿದ್ದಕ್ಕೆ ನಾನು ಎಲ್ಲ ಕೆಲಸಗಳನ್ನ ಬದಿಗೊತ್ತಿ ಇವತ್ತು ಬಂದಿದ್ದೆ. ಬಂದು ನೋಡ್ತೇನೆ, ನಿಮ್ಮನ್ನೆಲ್ಲ ನೋಡಿದಾಗ ನನಗೆ ಖುಷಿ ಅನಿಸುತ್ತೆ. ಯಾಕಂತಂದ್ರೆ ಇವತ್ತು ಸಂಭ್ರಮಾಚರಣೆ, ಇವತ್ತಿನ ದಿವಸ KSRTC ಇರ್ಬೋದು, ಯಾವ ಯಾವ ಪಬ್ಲಿಕ್ ಸೆಕ್ಟರ್ಗಳಿದಾವೆ, ಎಲ್ಲಿಯೂ ಕೂಡ ವೇತನ ಒಪ್ಪಂದಗಳನ್ನ ಮಾಡೋದಕ್ಕೆ ಸರ್ಕಾರಕ್ಕೆ ಮನಸ್ಸುಗಳೇ ಇಲ್ಲ. ಮಾಡಬೇಕು ಅಂತಂದ್ರೆ ಏನೋ ಬೇಕೋ ಬೇಡವೋ 6% 8% ಎಲ್ಲ ಮಾಡ್ತೀವಿ. ಬಟ್ ಇವತ್ತು ನಿಮ್ಮದು ನೋಡಿದ್ರೆ ಈ ಒಂದು ಸೆಟ್ಲ್ಮೆಂಟ್ ಇವತ್ತು ಈ ಸಾರ್ವಜನಿಕ ಉದ್ಯಮಗಳಲ್ಲಿ ಈ ರೀತಿ ಸೆಟ್ಲ್ಮೆಂಟ್ಗಳು ಇವತ್ತು ಮಾಡಕ್ಕೆ ಸಾಧ್ಯ ಆಗಿದೆ ಅಂತಂದ್ರೆ ಅದು KSRTC ಇರ್ಬೋದು ಮತ್ತು ನಿಮ್ಮ ಹಟ್ಟಿ ಚಿನ್ನದ ಗಣಿಯಲ್ಲಿ ಇರ್ಬೋದು, ಏನು AITCಗೆ ಜವಾಬ್ದಾರಿ ಕೊಟ್ಟ ಮೇಲೆ ಈ ಜವಾಬ್ದಾರಿಯನ್ನು ಹೊತ್ಕೊಂಡು ಎನಿ ಕಂಡೀಷನ್ ಏನಾದರೂ ಆಗಲಿ ಮಾಡಲೇಬೇಕು ಅಂತ ತೀರ್ಮಾನ ಹೊತ್ಕೊಂಡು ಬಂದಂತ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು, KSRT staff workers ಫೆಡರೇಷನ್ಗೂ ಅವರೇ ಪ್ರಧಾನ ಕಾರ್ಯದರ್ಶಿಗಳು, ಹಟ್ಟಿ ಚಿನ್ನದ ಗಣಿಗೆ ಅವರೇ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳು, AITC ಪ್ರಧಾನ ಕಾರ್ಯದರ್ಶಿಗಳು, ಇವತ್ತು ಅವರು ತಮ್ಮ ಹಗಲು ಮೇಲೆ ಹೊತ್ಕೊಂಡು ಇದನ್ನ ಒಂದು ಹಂತಕ್ಕೆ ತಂದು ಅದು ಮುಗಿಸೋ ಪ್ರಯತ್ನದಲ್ಲಿ ಅದನ್ನ ಅಂತಿಮವಾಗಿ ಅದನ್ನ ತಮ್ಮೆಲ್ಲರಿಗೂ ಬಹಿರಂಗಪಡಿಸೋದಕ್ಕೆ ಬಂದಿದ್ದಾರೆ. ಅದಕ್ಕಿಂತ ಮೊದಲು ಇದಕ್ಕೆ ಎಷ್ಟು ಹೋರಾಟಗಳನ್ನ ಮಾಡಿದ್ರು ಅನ್ನೋದು ಯಾರಿಗೂ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ನಾನು ಯಾವಾಗಲೂ ಬೆಂಗಳೂರಿಗೆ ಹೋದಾಗ ನಿಮ್ಮ ಹಟ್ಟಿ ಚಿನ್ನದ ಗಣಿಯ ಪದಾಧಿಕಾರಿಗಳು ಯಾವಾಗಲೂ ಬೆಂಗಳೂರು ನಮ್ಮ AITC ಆಫೀಸಲ್ಲಿ ಇವತ್ತು ಮಲ್ಲಿಕಾರ್ಜುನ ಭೇಟಿ ಆಗಬೇಕು, ಇವತ್ತು ಅನ್ವರಿ ಭೇಟಿ ಆಗಬೇಕು, ಇಲ್ಲ ಅವ್ರನ್ನ ಬೋಸರಾಜನ ಭೇಟಿ ಆಗಬೇಕು, ಪ್ರತಿ ದಿವಸ ಚಂದ್ರು ಇರ್ಬೋದು, ಶಫಿ ಇರ್ಬೋದು, ನಮ್ಮ ಶಾಂತಪ್ಪ ಅನ್ವರಿ ಇರ್ಬೋದು, ಒಬ್ಬರು ಬಿಟ್ಟು ಒಬ್ಬರು ಯಾವಾಗ ನೋಡಿದ್ರು ಬೆಂಗಳೂರಲ್ಲೇ ಕಾಯ್ದು ಕೂತು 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 ಕೊನೆಗೂ ಒಂದು ಒಳ್ಳೆ ಅಗ್ರಿಮೆಂಟ್ ಅನ್ನ ಮಾಡಿಸೋದಕ್ಕೂ ಮತ್ತು ನಿಮ್ಮ ಏನು ಮೆಡಿಕಲ್ ಅನ್ಫಿಟ್ ಅನ್ನು ಮಾಡಿದಾರಲ್ಲ, ಅದು ಅಷ್ಟು ಸುಲಭವಾಗಿ ಮಾಡುವಂಥದ್ದಲ್ಲ. ಅದು ಅದನ್ನ ಇವತ್ತು ಬಹಳ ಮಾಡಿದ ನೋಡಿ ನಮಗೆ ಹೆಮ್ಮೆ ಅನ್ಸುತ್ತೆ. ನಮ್ಮಲ್ಲಿ ಕೂಡ KSRTC disability act ಅಲ್ಲಿ ಮಾಡ್ತಾರೆ, ಆದ್ರೆ ಇಷ್ಟು ಹಿಂಸೆ ಮಾಡ್ತಾರೆ ಅಂತಂದ್ರೆ ಪ್ರತಿ 6 ತಿಂಗಳಿಗೊಂದ್ಸಲ ಆಸ್ಪತ್ರೆಗೆ ಹೋಗಿ ಬರ್ಬೇಕು. ಇವತ್ತು ನಿಮಗೆ ಅದನ್ನು ಮಾಡಿ ಕೊಟ್ಟಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ನೀವು ಒಂದು ದೊಡ್ಡ ಇದನ್ನ ಪಡ್ಕೊಂಡಿದ್ದೀರಿ ಅಂತ. ಯಾಕಂದ್ರೆ ಮೈನ್ಸ್ ಕೆಲಸ ಅಂತಂದ್ರೆ ಅದು ಸಾಮಾನ್ಯವಾದ ಕೆಲಸ ಅಲ್ಲ. ಯಾಕಂದ್ರೆ ಅಂಡರ್ ಗ್ರೌಂಡ್ ಅಲ್ಲಿ ಆಕ್ಸಿಜನ್ ಇಲ್ಲದೆ ಇರುವಂತ ಒಂದು ಕೆಲಸದಲ್ಲಿ ಬಹಳಷ್ಟು ಆ ಧೂಳು, ಡಸ್ಟ್, ಅನಾರೋಗ್ಯ ಬೇಗ ಬರುತ್ತೆ. ಆ ಅನಾರೋಗ್ಯನ ತಡ್ಕೊಂಡು ಇವತ್ತೇನು ಮ್ಯಾನೇಜ್ಮೆಂಟ್ ಆಡಳಿತ ವರ್ಗ ನಿಮ್ಮನ್ನ ಮೆಡಿಕಲ್ ಅನ್ಫಿಟ್ ಮಾಡಿ ಬೇರೆ ಮಕ್ಕಳಿಗೆ ಕೆಲಸ ಕೊಡೋದಕ್ಕೆ ಒಪ್ಕೊಂಡಿದೆ ಅಂತಂದ್ರೆ ಅದು ಒಂದು ದೊಡ್ಡ ಸಾಧನೆ ತಮ್ಮದಾಗಿದೆ. ಮತ್ತೆ ಇದರ ಜೊತೆ ಜೊತೆಲೇನೆ ಇದನ್ನ ಪಡೆಯೋದಕ್ಕೆ ಏನು ಹೋರಾಟಗಳನ್ನ ಮಾಡಿದ್ದೀರಾ, ಈ ಹೋರಾಟಗಳ ಸುಮ್ಮನೆ ಆಗಿರೋದಲ್ಲ. ಈ ಒಂದು ಹೋರಾಟ ಯಾವತ್ತೂ ಕೂಡ ನೀವು ನಿಮ್ಮ ಜೊತೆಲೇ ಇಟ್ಕೊಂಡು ಹೋಗ್ಬೇಕು. ಯಾರ ಜೊತೆಲೆ ಮಾತಾಡೋದ್ರಿಂದ ಮಾತುಕತೆಯಿಂದ ಸಮಸ್ಯೆ ಬಗೆಹರಿಯುತ್ತೆ, ಇಲ್ಲ ಅಂತಂದ್ರೆ ಏನೋ ಕೇಳದೆ ಸುಮ್ಮನೆ ಇದ್ರೆ ಸಮಸ್ಯೆ ಬಗೆಹರಿಯುತ್ತೆ ಅಂತೇಳಿ ನೀವು ಎಷ್ಟೇ ಗುದ್ದಾಡಿದ್ರು ಕೂಡ ಅದು ಒಂದಲ್ಲ ಒಂದು ಹಂತದಲ್ಲಿ ಬಂದು ಅದರ ಲಾಭ ಆಗೇ ಆಗುತ್ತೆ. ಅದು ಕಡಿಮೆ ಆಗ್ಬೋದು, ಹೆಚ್ಚಾಗ್ಬೋದು, ಆಗ್ಬೋದು. ಬಟ್ ನಮ್ಮ ಶಕ್ತಿ ಮೇಲೆ ಎಲ್ಲವೂ ನಿರ್ಧಾರ ಆಗಿರುತ್ತೆ ಅನ್ನೋದಕ್ಕೆ ಇವತ್ತು ನಿಮ್ಮ ಹಟ್ಟಿ ಕಂಪನಿನ ನೋಡಿದಾಗ ನಮಗೆ ಅನ್ಸುತ್ತೆ. ಇವತ್ತು ನಾವು KSRTC ಎಷ್ಟೇ ಪ್ರಬಲವಾಗಿದ್ರೂ ಕೂಡ ಬರೀ ಒಂದು ಸುಳ್ಳು ಮಾತನ್ನ ಹೇಳ್ಬಿಟ್ರು. ಏನಂದ್ರೆ KSRTC ನೌಕರರಿಗೆ ಸರ್ಕಾರಿ ನೌಕರಿ ಮಾಡಿಬಿಡ್ರಿ ಅಂತ. ಸರ್ಕಾರಿ ನೌಕರಿ ಮಾಡಕ್ ಹೋದ್ರೆ ಅದು ಬಾರದೇ ಇರೋದನ್ನ ಸುತ್ತಲೇ ಬಿಟ್ಬಿಟ್ರು. ಏನು ಸರ್ಕಾರಿ ನೌಕರಿ ಅಂದ್ರೆ 8 ತಾಸು ನೌಕರಿ ಮಾಡೋದು, ಮನೆಗೆ ಹೋಗೋದು. KSRTC ನೌಕರರು ಯಾರಾದ್ರೂ ಡ್ರೈವರ್, ಕಂಡಕ್ಟರ್ 8 ತಾಸು ಮನೆಗೆ ಹೋಗಕ್ಕೆ ಸಾಧ್ಯ ಆಗುತ್ತಾ? ಆ ಯಾಕೆ ಯಾವುದು ಏನೂ ಗೊತ್ತಿಲ್ಲ, ಸುಮ್ಮನೆ ಹುಳ ಬಿಟ್ಬಿಟ್ರು. ಇಡೀ ರಾಜ್ಯಾದ್ಯಂತ ಸ್ಟ್ರೈಕ್ ಆಯಿತು, 2-2 ಸಾವಿರ ಜನಗಳು ಡಿಸ್ಮಿಸ್ ಆದರು. ಆ ಹರಾಸ್ಮೆಂಟ್ನ ತಡ್ಕೊಳಕ್ ಆಗದೆ ಇನ್ನೂ ಒದ್ದಾಡ್ತಾ ಇದ್ದಾರೆ. ಇವತ್ತು ಅದನ್ನು ತಗೊಂಡ್ಬಂದು AITC ಹೆಗಲಿಗೆ ಒಪ್ಪಿಸಿ, ಇವತ್ತು ಅದ್ರ ಜೊತೆಯಲ್ಲಿ ಹಲವಾರು ಸಂಘಟನೆಗಳು ಸೇರ್ಕೊಂಡು ಆ ನೇತೃತ್ವವನ್ನು ಕೂಡ ನಮ್ಮ ವಿಜಯ ಭಾಸ್ಕರ್ ಗಾಮರೆಡ್ಡಿ ಅವರೇ ತಗೊಂಡಿದ್ದಾರೆ. ಅದರ ಜೊತೆಗೆ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಅನಂತ್ ಸುಬ್ರಾವ್ ಅವರು ಇದ್ದಾರೆ. ಇವತ್ತು ಅನಂತ್ ಸುಬ್ರಾವ್ ಅವರ ಬಗ್ಗೆ ನಾವು ಮಾತಾಡಬೇಕು ಅಂತಂದ್ರೆ ಅವರಿಗೆ ಈಗ ವಯಸ್ಸಾಯ್ತು, ಅವ್ರು ಬಂದೆಲ್ಲ ಮಾತಾಡೋಕೆ ಆಗೋದಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಅವರಿಗೆ ಹೆಗಲು ಕೊಟ್ಟು ಇವತ್ತು ಗಟ್ಟಿಯಾಗಿ ನಿಂತ ಪ್ರಧಾನ ಕಾರ್ಯದರ್ಶಿಗಳು ಪ್ರತಿ ದಿವಸ ಒಂದಲ್ಲ ಒಂದು ಊರಲ್ಲಿ, ಇವತ್ತು ಮೈಸೂರು, ನಾಳೆ ರಾಯಚೂರು, ನಾಡ್ದು ಬೆಂಗಳೂರು, ನೋಡಿ ರಾತ್ರಿ ನಿನ್ನೆ ಬೆಳಗಾವಿಯಿಂದ ಇವತ್ತು ಇಲ್ಲಿ, ನಾಳೆ ಬೆಳಗಾದ್ರೆ central committee KSRTC staff and workers federation ಮತ್ತೆ ಬೆಳಗ್ಗೆ 11 ಗಂಟೆಗೆ ಬೆಂಗಳೂರಲ್ಲಿ ಇರಬೇಕು. ಇದು ಮುಗಿದ ತಕ್ಷಣ ಮತ್ತೆ ಇನ್ನೊಂದು, ಹೀಗೆ ಪ್ರತಿ ದಿವಸ ಯಾವಾಗಲೂ ಒಂದು ಸಾರಿಗೆಯಲ್ಲಿ ತಿರುಗ್ತಾ ಇದ್ದಾರಲ್ಲ, ಅವರನ್ನ ಆರೋಗ್ಯ ನೋಡಿದ್ರೆ ನಮಗೇ ಆಶ್ಚರ್ಯ ಆಗುತ್ತೆ, ಇಷ್ಟೆಲ್ಲ ತಿರ್ಗಕ್ಕೆ ಸಾಧ್ಯನಾ ಅಂತ. ನಾವು ಒಂದ್ಸಲ ಹೋಗಿ ಬಂದು ಸಾಕಳಪ್ಪ ಯಾಕೆ ಹೋಗೋದು ಅನ್ಸುತ್ತೆ. ಆದ್ರಿಂದ ಇಂಥ ಒಂದನ್ನ ಹೊತ್ಕೊಂಡು ಇವತ್ತು ತಮ್ಮೆಲ್ಲ ಏನು ವೇತನ ಒಪ್ಪಂದನ ಜಾರಿ ಮಾಡೋದರಲ್ಲಿ ಇದರಲ್ಲಿದ್ದಾರೆ. ಆ ಸಂತೋಷದಲ್ಲಿ ನನಗೂ ಭಾಗಿಯಾಗಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ತಮ್ಮೆಲ್ಲರಿಗೂ ವಂದಿಸಿ ನನ್ನ ಜಿಲ್ಲಾ AITC ಸಮಿತಿಯ ತಮ್ಮೆಲ್ಲರಿಗೂ ವಂದನೆಗಳಂತ ನಾನು ಮಾತು. Thank you.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.